ಕ್ರೇಜಿ ಆಗಿದೆ, ಬಂದ್ ಥಿಯೇಟರ್ ಅಲ್ಲೇ ಬಂದ್ ನೋಡ್ಕೊಂಡು ಹೋಗಿ ಸರ್. ಎರಡೂವರೆ ವರ್ಷ ಕಾದಿತ್ತು, ಒಳ್ಳೆ ಮೂವಿ ಕೊಟ್ಟಿದ್ದಾರೆ, ಸೂಪರ್ ಆಗಿದೆ.
ಚೆನ್ನಾಗಿದೆ. Super sir, super super sir, good movie sir.
ಚೆನ್ನಾಗಿದೆ ಸರ್ ಮೂವಿ.
ಸಿನಿಮಾ ಸೂಪರ್ ಇವತ್ತು ತುಂಬಾ ದಿವಸ ಆದ್ಮೇಲೆ ನೋಡ್ಲೇಬೇಕು ಈ ಮೂವಿ. ಯಾವ್ದೇ ಕಾರಣಕ್ಕೂ ನಿಮ್ಗೆ ಡಿಸಪಾಯಿಂಟ್ ಮಾಡಲ್ಲ. ನೋಡಿ, ಸೂಪರ್ ಆಗಿದೆ ಸರ್.
ನೀವು ನೋಡಿ ನೋಡಿ ಬಂದ್ ನೋಡಿ, ಗೊತ್ತಾಗುತ್ತೆ ಮೂವಿ. ಸೂಪರ್ ಅಣ್ಣ, ಮೂವಿ ಮಿಸ್ ಮಾಡ್ಲೇಬಾರ್ದು.
ಚೆನ್ನಾಗಿದೆ.
ಒಂದಾಗ್ಬಿಡ್ಬೇಕು ಬ್ರೋ. ಅವಾಗ ಸ್ಯಾಂಡಲ್ವುಡ್ ಹೆಂಗ್ ಬೆಳೆಯುತ್ತೆ ಅಂತ ಅವಾಗ ನೋಡ್ರಿ. ಫಸ್ಟ್ ನಮ್ ಬಾಸ್ ಬೆಳೆದ್ರೆ, ನಮ್ ಕಿಚ್ಚ ಬಾಸ್ ಬೆಳೆದ್ರೆ ಸ್ಯಾಂಡಲ್ವುಡ್ ಬೆಳೆಯುತ್ತೆ ಅನ್ನಕ್ ಇಷ್ಟ ಪಡ್ತೀನಿ ಸರ್. ಮೂವಿ ಮಾತ್ರ ಭಾರಿ ಆಗೈತೆ. ಹಂಡ್ರೆಡ್ ಡೇಸ್ ಅಂದ್ರೆ ಪಕ್ಕಾ. ನಾನ್ dboss ಫ್ಯಾನ್ ಆಗಿ ನಾನು ಹೇಳ್ತಾ ಇದ್ದೀನಿ, ಸುದೀಪ್ ಫಿಲಮ್ಗೂ ಸಪೋರ್ಟ್ ಮಾಡಿ. ಅವರು ಫುಲ್ ಫ್ರೆಂಡ್ಸ್, ಭಾರಿ ಆಗಿರ್ಬೇಕು, ಜಾಲಿ ಆಗಿರ್ಬೇಕು, ಎಲ್ಲಾ ಜಾಲಿ ಜಾಲಿ ಅನ್ಕೊಂಡಿರ್ಬೇಕು ಅಷ್ಟೇ. ಇವಾಗ ನಮ್ ಬಾಸ್ ಮತ್ತೆ ಕಿಚ್ಚ ಬಾಸ್ ಒಂದಾಗ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ ಸರ್. ಬೇಗ ನಮ್ ಬಾಸ್ ರಿಕವರ್ ಆಗ್ಬೇಕು. ನಮ್ ಬಾಸ್ ಕಿಚ್ಚ ಸುದೀಪ್ ಅವರು ಸಿಕ್ಕಾಪಟ್ಟೆ ಬೇಜಾರಲ್ಲಿದ್ದಾರೆ. ಅವ್ರ ಅಮ್ಮ ಬೇರೆ ತೀರ್ಕೊಂಡಿದ್ದಾರೆ. ಅವ್ರು ಅವರು ಸಿಕ್ಕಾಪಟ್ಟೆ ನೋವಲ್ಲಿದ್ದಾರೆ. ಅದನ್ನ ನೋವನ್ನ ಅವರು ಕಡಿಮೆ ಮಾಡ್ಕೊಳ್ಳೋ ಶಕ್ತಿ ದೇವ್ರು ಕೊಡ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂಡಿದ್ದೀನಿ.
ಏನನ್ನಿಸ್ತು?
ಸಖತ್ತಾಗಿದೆ. ನಾವು ಅವ್ರ ತರ ಆಗ್ಬೇಕು. ನನ್ಗೂ ಆಕ್ಟರ್ ಆಗ ಆಸೆ ಇದೆ. ನಾನು ಟ್ರೈ ಮಾಡ್ತಾ ಇದೀನಿ, ಪ್ರಯತ್ನ ಮಾಡ್ತಾ ಇದೀನಿ ಆಕ್ಟಿಂಗ್ ಆಗಕ್ಕೆ. ನೋಡ್ಬೇಕು, ಅವ್ರ ಜೊತೆ ನಾವು ಆಕ್ಟಿಂಗ್ ಇದು ಸಿಕ್ಕಿದ್ರೆ ನನ್ ಚಾನ್ಸ್ ಖಂಡಿತವಾಗ್ಲೂ ಮಾಡ್ತೀನಿ. ನಾನು ಏನಂತ ಭರವಸೆ ಕೊಡ್ತೀನಿ.
ಕಿಚ್ಚ ಫ್ಯಾನಾ?
ಇಲ್ಲ ಇಲ್ಲ, ಆ ಕಿಚ್ಚ ಫ್ಯಾನು ಮತ್ತೆ dboss ಫ್ಯಾನ್ ನಾನು. ಅವ್ರಿಬ್ರದ್ದು ಬಾಂಡ್ ಇಂದ ನನ್ಗೆ ಹೆವಿ ಇಷ್ಟ. ಅದಕ್ಕೆ ನಾನು ಇದು ನಾನು ಅವ್ರ ತರ ಆಗ್ಬೇಕು ಅಂತ, ಆಕ್ಟಿಂಗ್ ಮಾಡ್ಬೇಕು ಅಂತ ಫೀಲ್ಡ್ ಅಲ್ಲಿ.
Thank you, thank you.